ಚಂದ್ರಶೇಖರ್ ಅವರೇ, ಬಜೆಟ್ ಅಧಿವೇಶನ ಇಂದಿನಿಂದ ಪ್ರಾರಂಭವಾಗಿದೆ. ಹಾಗಾದ್ರೆ ಅಧಿವೇಶನದಲ್ಲಿ ಯಾವೆಲ್ಲ ವಿಷಯಗಳ ಕುರಿತು ಚರ್ಚೆ ನಡೆಯುವಂತ ಸಾಧ್ಯತೆಗಳಿದೆ?
ನಯನ, ಈ ಬಾರಿಯ ಅಧಿವೇಶನ ಅನ್ನೋದು ಬಹಳ ಕಾರಣಕ್ಕೆ ಇದೊಂದು ಮಹತ್ವವನ್ನು ಪಡೆದಿದೆ. ಪ್ರಮುಖವಾದ ಅಂಶ ಅಂತಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಘೋಷಣೆ ಆಗುತ್ತೆ. ಹಾಗಾಗಿ ಚುನಾವಣೆ ಹಿನ್ನೆಲೆಯಲ್ಲಿ ನಡೀತಾ ಇರ್ತಕ್ಕಂಥ ಅಧಿವೇಶನ ಆಗಿರೋದ್ರಿಂದ ಈ ಬಾರಿಯ ಅಧಿವೇಶನದಲ್ಲಿ ಎಲ್ಲರ ಗಮನವನ್ನು ಸೆಳೆಯಲಿಕ್ಕೆ, ಜನರ ಗಮನವನ್ನು ಸೆಳೆಯಲಿಕ್ಕೆ ಸೆಳೆಯಲಿಕ್ಕೆ ಆಡಳಿತ ಪಕ್ಷದವರು ಹಾಗೂ ವಿರೋಧ ಪಕ್ಷದವರು ಇಬ್ಬರೂ ಸಹ ಮೇಲಾಟವನ್ನು ನಡೆಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಬರೀ ಕಲಾಪ ಆಗುತ್ತಾ, ಸುಗಮ ಕಲಾಪ ಆಗುತ್ತಾ ಅನ್ನೋದೇ ಅನುಮಾನ ಇದೆ ಈ ಬಾರಿ ಅಧಿವೇಶನದಲ್ಲಿ. ಎಲ್ಲರೂ ಸಹ ತೀರದ ಮೇಲೆ ಮಾತಾಡ್ತಾರೆ, ಎಲ್ಲರೂ ಸಹ ತಮ್ಮ ವಿಷಯ ಹೈಲೈಟ್ ಆಗ್ಲಿ ಅಂತ ಬಯಸ್ತಾರೆ, ಎಲ್ಲರೂ ಸಹ ನಾನ್ ಹೇಳಿದ್ದು ಬರ್ಬೇಕು ಅಂತ ಹೇಳಿ ಎಲ್ಲರೂ ಬಯಸ್ತಾರೆ, ಜನರು ತಲುಪಬೇಕು ಅಂತ ಬಯಸ್ತಾರೆ. ಹಾಗಾಗಿ ಈ ಬಾರಿಯ ಕಲಾಪ ಸುಲಭ ಅಂತೂ ಇಲ್ಲ, ಇದೊಂದು ಕಲಹದ ಕಲಾಪ ಆಗುವುದಂತೂ ಖಂಡಿತ ಶತಸಿದ್ಧ. ಯಾಕಂದ್ರೆ ಈಗ ಮುಖ್ಯವಾಗಿ ಇದು ಬಜೆಟ್ ಅಧಿವೇಶನ ಮತ್ತು ಚುನಾವಣೆ ಪೂರ್ವದಲ್ಲಿ ಲೋಕಸಭೆ ಚುನಾವಣೆ ಕೆಲವೇ ದಿನಗಳಿರುವಂತೆ ನಡೀತಾ ಇರತಕ್ಕಂಥ ಅಧಿವೇಶನ. ಹಾಗಾಗಿ ಬಜೆಟ್ ಅಲ್ಲಿ ಇವರು ಬರ್ತಾರೆ ಅನ್ನೋದು ಸಹ ಬಹಳ ಚರ್ಚೆಯ ವಿಷಯ ಆಗುತ್ತೆ. ಮತ್ತೆ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲೂ ಸಹ ತುಂಬಾ ಕಲಹದ ಕಲಾಪ ಆಗುತ್ತೆ ಅನ್ನೋದ್ರಲ್ಲಿ ನೋ ಡೌಟ್. ಈಗ ಬಜೆಟ್ ಅಧಿವೇಶನ ಆಗಿರೋದ್ರಿಂದ ಸಿದ್ದರಾಮಯ್ಯ ಅವರು ಕೆಲವು ದಿನಗಳ ಹಿಂದೆ ಅಥವಾ ಒಂದು ತಿಂಗಳ ಹಿಂದೆ ಹೇಳಿದ್ರು, ನಾನು ವೈಟ್ ಪೇಪರ್ ಅನ್ನ ಮಂಡಿಸ್ತೀನಿ ಅಂತ ಹೇಳಿ. ವೈಟ್ ಪೇಪರ್ ಮಂಡಿಸ್ತೀನಿ ಅಂದ್ರೆ ಕೇಂದ್ರ ಸರ್ಕಾರದಿಂದ ಬಂದಿರೋ ಅನುದಾನ ಎಷ್ಟು ಏನು ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ, ವೈಟ್ ಪೇಪರ್ ಮಾಡ್ತೀನಿ. ವೈಟ್ ಪೇಪರ್ ಅಂತ ಅಂದ್ರೆ ಅದು ಸುಲಭದ ಮಾತಲ್ಲ. ಅದು ವೈಟ್ ಪೇಪರ್ ಅಂದ್ರೆ ವೈಟ್ ಪೇಪರ್ ಅಲ್ಲಿ ಬಂದಿರತಕ್ಕಂತ ಪ್ರತಿ ಅಕ್ಷರಕ್ಕೂ ಪ್ರತಿ ಅಂಕಿಅಂಶಕ್ಕೂ ಸಹ ಯಾರು ವೈಟ್ ಪೇಪರ್ ನ ಮಂಡಿಸ್ತಾರೋ ಅದು ಅವರು ಬದಲಾಗಬೇಕಾಗುತ್ತೆ. ಯಾವುದೇ ಒಂದು ಸುಳ್ಳನ್ನು ಸಹ ಹೇಳುವಾಗಿಲ್ಲ, ಅದನ್ನ ಒಂದು ರಾಜಕೀಯ ಟೀಕೆಗಾಗಿ ವೈಟ್ ಪೇಪರ್ ನ ಮಾಡಾಗಿಲ್ಲ. ಹಾಗಾಗಿ ಸಿದ್ದರಾಮಯ್ಯ ಅವರು ಏನು ಅವರು ದೆಹಲಿಗೆ ಹೋಗಿ ಹೋರಾಟವನ್ನ ಮಾಡಿದ್ರು, ಕೇಂದ್ರ ಸರ್ಕಾರದಿಂದ ಅನುದಾನ ಸಿಗ್ತಾ ಇಲ್ಲ ಅಂತ ಹೇಳಿ ಅದನ್ನ ವೈಟ್ ಪೇಪರ್ ಅಲ್ಲಿ ಮಂಡಿಸುವ ಮೂಲಕ ಬಿಜೆಪಿಗೆ ಇನ್ನಷ್ಟು ಮುಜುಗರವನ್ನು ತರುವಂತ ಪ್ರಯತ್ನವನ್ನ ಖಂಡಿತ ಮಾಡ್ತಾರೆ. ಕೇಂದ್ರ ಸರ್ಕಾರದಿಂದ ಅನುದಾನ ಎಷ್ಟು ಬಂತು ಎಷ್ಟು ಬಂದಿಲ್ಲ ಅನ್ನೋದನ್ನ ಅಂಕಿಅಂಶಗಳ ಮೂಲಕ ಅವರು ಈ ಬಾರಿಯ ಕಲಾಪದಲ್ಲಿ ಅದನ್ನ ಮಂಡಿಸೋದು ಬಹುತೇಕ ಖಚಿತ ಆಗಿದೆ. ಇನ್ನೊಂದು ಏನಂದ್ರೆ, ಈ ಬಾರಿಯ ಬಜೆಟ್ ನಲ್ಲಿ ಏನು ಹೊಸ ಘೋಷಣೆಯನ್ನ ಮಾಡ್ತಾರೆ ಅಂತೇಳಿ, ಈಗ ರಾಮಮಂದಿರ ಅನ್ನೋದು ಬಹಳ ದೊಡ್ಡ ಚರ್ಚೆಯ ವಿಷಯವಾಗಿದೆ, ದೇಶಾದ್ಯಂತ ಚರ್ಚೆಯ ವಿಷಯ ಆಗಿದೆ ಮತ್ತು ರಾಮ ಮಂದಿರವನ್ನು ಕಟ್ಟಿದ್ದು ಚುನಾವಣಾ ಅಜೆಂಡಾ ಸಹ ಆಗಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಬಿಜೆಪಿ ಹೇಗೆ ರಾಮ ಮಂದಿರ ವಿಷಯವನ್ನ ಇಟ್ಕೊಂಡು ರಾಜಕಾರಣವನ್ನ ಮಾಡ್ತಾ ಇದೆಯೋ, ತನ್ನ ಪ್ರಣಾಳಿಕೆಯಲ್ಲೇ ರಾಮ ಮಂದಿರ ವಿಷಯವನ್ನ ಸೇರಿಸಿ.
You have dialed is currently.
ರಾಮ ಮಂದಿರ ವಿಷಯವನ್ನ ಹೇಗೆ ಬಿಜೆಪಿ ತನ್ನ ರಾಜಕೀಯ ಅಜೆಂಡಾವನ್ನಾಗಿ ಮಾಡ್ಕೊಂಡಿದೆಯೋ ಅದೇ ರೀತಿ ಕಾಂಗ್ರೆಸ್ ಸಹ ರಾಜಕೀಯ ಅಜೆಂಡಾವನ್ನಾಗಿ ಮಾಡ್ಕೊಳ್ತಕ್ಕಂತ ಒಂದು ಪ್ರಯತ್ನದಲ್ಲಿ ಇದೆ ಅನ್ನೋದು ಈಗಾಗಲೇ ಕೆಲವು ಹೇಳಿಕೆ ಬಂದಿದೆ. ಹಾಗಾಗಿ ಈ ಬಾರಿಯ ಬಜೆಟ್ ನಲ್ಲಿ ನೂರು ರಾಮ ಮಂದಿರಗಳಿಗೆ, ಕರ್ನಾಟಕದ ನೂರು ರಾಮ ಮಂದಿರಗಳಿಗೆ ಅವುಗಳ ಸುಧಾರಣೆಗೆ ನೂರು ಕೋಟಿ ಕೊಡಬೇಕು ಅಂತಕ್ಕಂಥ ಚರ್ಚೆ ಏನಿದೆ, ಈ ಒಂದು ಬಾಣವನ್ನು ಬಿಡುವ ಮೂಲಕ ಅಯೋಧ್ಯೆ ರಾಮ ಮಂದಿರ ವಿಷಯ ಹೇಗೆ ರಾಜಕಾರಣವನ್ನ ರಾಜಕಾರಣಕ್ಕಾಗಿ ಬಿಜೆಪಿ ಬಳಸ್ಕೊತಾ ಇದೆಯೋ ಅದೇ ರೀತಿ ಕಾಂಗ್ರೆಸ್ ಸಹ ಈ ರಾಮ ಅನ್ನುವಂಥ ವಿಷಯವನ್ನ ರಾಜಕಾರಣಕ್ಕೆ ಬಳಸ್ಕೊಡುತ್ತಾ ಅನ್ನುವಂತ ಒಂದು ಕುತೂಹಲ ಇದೆ. ಇನ್ನ ರಾಜ್ಯದ ಬೇರೆ ಬೇರೆ ಕಡೆ ಸಮಸ್ಯೆಗಳಿದಾವೆ. ಬಹಳ ಮುಖ್ಯವಾಗಿ ಬರ ನಿರ್ವಹಣೆ ಬಗ್ಗೆ ಬರ ನಿರ್ವಹಣೆ ಬಗ್ಗೆ ರಾಜ್ಯ ಸರ್ಕಾರ ಯಾವುದೇ ಕ್ರಮ ತಗೋತಿಲ್ಲ ಅನ್ನುವಂತ ಟೀಕೆಯನ್ನ ವಿರೋಧ ಪಕ್ಷ ಮಾಡ್ಬೋದು. ಬರ ನಿರ್ವಹಣೆಗೆ ಕೇಂದ್ರ ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ, ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ಅನ್ನುವಂತ ಅಂಶವನ್ನ ಆಡಳಿತ ಪಕ್ಷ ಅದನ್ನ ಮುಂದೆ ಮಾಡ್ಬೋದು. ಇನ್ನು ರೈತರಿಗೆ ಪರಿಹಾರ ಆಗಿರ್ಬೋದು, ಬರ ನಿರ್ವಹಣೆ ಅನ್ನೋದನ್ನ ಬಹಳ ಮುಖ್ಯ ಮುಖ್ಯ ವಿಷಯವಾಗಿ ಬಿಜೆಪಿ ತೆಗೆದುಕೊಳ್ಳುತ್ತೆ. ಇದನ್ನು ಹೇಗೆ ಕೌಂಟರ್ ಮಾಡುತ್ತೆ ಆಡಳಿತ ಪಕ್ಷ ಅನ್ನೋದನ್ನ ನೋಡ್ಬೇಕಾಗಿದೆ. ಇನ್ನ ಬೇರೆ ಬೇರೆ ಇಡೀ ರಾಜ್ಯದಲ್ಲೇ ಕಾನೂನು ಸುವ್ಯವಸ್ಥೆ ವಿಷಯ ಏನಿದೆ, ಇದ್ರ ಬಗ್ಗೆ ಏನ್ ಮಾಡುತ್ತೆ ಕಾಂಗ್ರೆಸ್ ಸರ್ಕಾರ? ಈಗ ಫಾರ್ ಎಕ್ಸಾಂಪಲ್ ಹನುಮ ಕೆರೆಗೂಡಿನ ಹನುಮ ಧ್ವಜ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಷಯಗಳಾಗಿರ್ಬೋದು, ಈ ಎಲ್ಲ ಕಾನೂನು ಸುವ್ಯವಸ್ಥೆ ಪಾಲನೆಯಲ್ಲಿ ರಾಜ್ಯ ಸರ್ಕಾರ ವಿಫಲ ಆಗಿದೆ ಅನ್ನುವಂತ ಆರೋಪ ವಿರೋಧ ಪಕ್ಷ ಮಾಡಬಹುದು. ಮತ್ತು ಯಾರು ಅಮಾಯಕರಿದ್ದಾರೆ, ಅಮಾಯಕ ಹಿಂದೂಗಳಿದ್ದಾರೆ ಅಥವಾ ಹನುಮ ಧ್ವಜವನ್ನ ಹಾರಿಸ್ಲಿಕ್ಕೆ ಯಾರು ಹೋಗ್ತಾರೆ ಅವ್ರ ವಿರುದ್ಧ ಕ್ರಮ ತಗೊಳ್ತಾ ಇದೆ ಅನ್ನುವಂತ ಮಾತನ್ನು ಸಹ ಹೇಳ್ಬೋದು. ಇದನ್ನ ಆಡಳಿತ ಪಕ್ಷ ಹೇಗೆ ಕೌಂಟರ್ ಮಾಡುತ್ತೆ ಅನ್ನೋದು ನೋಡ್ಬೇಕಾಗಿದೆ. ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಮಂಡಿಸ್ತಾ ಇರತಕ್ಕಂತ ಮೊಟ್ಟ ಮೊದಲ ಪೂರ್ಣ ಪ್ರಮಾಣದ ಬಜೆಟ್ ಇದು. ಈ ಹಿಂದೆ ಹಲವು ಬಾರಿ ಬಜೆಟ್ ಮಂಡಿಸ್ತಾರೆ, ಆದ್ರೆ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಪೂರ್ಣ ಪ್ರಮಾಣದ ಪ್ರಮಾಣದ ಬಜೆಟ್ ಈ ಬಾರಿಯ ಮಂಡನೆ ಆಗ್ತಾ ಇರೋದು. ಅದನ್ನ ಸಿದ್ದರಾಮಯ್ಯ ಅವರು ಮಂಡಿಸ್ತಾ ಇದ್ದಾರೆ. ಅದರ ಮೂಲಕ ಅವರು ಯಾವ ಸಂ ಏನ್ ಹೇಳ್ತಾರೆ ಅನ್ನೋ ಕುತೂಹಲವೂ ಇದೆ. ಹಾಗಾಗಿ ಈ ಬಾರಿಯ ಕಲಾಪ ಏನಿದೆ, ಬಹುಶಃ ಬಾವಿಗಿಳಿದು ಪ್ರತಿಭಟನೆಯನ್ನ ಮಾಡೋದು, ಗೋಷ್ಠಿಯನ್ನು ಕೂಗೋದು, ಅಥವಾ ಒಬ್ರು ಮಾತಾಡ್ಬೇಕಾದ್ರೆ ಇನ್ನೊಬ್ರು ಅಡ್ಡಿಯನ್ನು ಉಂಟು ಮಾಡೋದು, ಇಂತಹ ಹಲವು ಪ್ರಸಂಗಗಳು ಖಂಡಿತ ನಡೆಯುತ್ತೆ ಅಂತ ಅಂದ್ಕೊಂಡು ಅದ್ರ ಜೊತೆಗೆ ರಾಜ್ಯದ ಅಭಿವೃದ್ಧಿ, ರಾಜಕೀಯ ಮೇಲಾಟವನ್ನು ಹೊರತುಪಡಿಸಿ ರಾಜ್ಯದ ಅಭಿವೃದ್ಧಿಗೆ ಮತ್ತೆ ಜನ ಬಯಸುವಂತ ಅಂತ ಚರ್ಚೆ ಯಾವ್ದು ನಡಿಬಹುದು ಅಂತ ಎಲ್ರೂ ಕಾಯುವಂತಾಗಿದೆ ನಯನ.
केला, फल, चिक्की।
ಓಕೆ, ಇನ್ನು ಫೆಬ್ರವರಿ ಹದಿನಾರರಂದು ರಾಜ್ಯ ಸರ್ಕಾರ ಬಜೆಟ್ ಅನ್ನ ಮಂಡಿಸ್ತಾ ಇದೆ. ಹಾಗಾದ್ರೆ ಈ ಬಜೆಟ್ ನಲ್ಲಿ ಯಾವೆಲ್ಲ ಪ್ರಮುಖ ಅಂಶಗಳು ಉಲ್ಲೇಖ ಆಗ್ಬಹುದು? ಯಾಕಂದ್ರೆ ಮುಂದೆ ಬರ್ತಾ ಇರುವಂತದ್ದು ಲೋಕಸಭೆ ಚುನಾವಣೆ, ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಯಾವೆಲ್ಲ ಘೋಷಣೆಗಳನ್ನ ಮಾಡಬಹುದು?
ಒಂದು ರಾಮ ಮಂದಿರ, ಅಯೋಧ್ಯೆ ರಾಮ ಮಂದಿರ ಏನ್ ಇಶ್ಯೂ ಇದೆ, ಇದಕ್ಕೆ ಒಂದು ಕೌಂಟರ್ ಆಗಿ ಅಥವಾ ಇದಕ್ಕೆ ಒಂದು ರಾಜಕೀಯ ಒಂದು ರಾಜಕೀಯ ಅಜೆಂಡಕ್ಕೆ ಪ್ರತಿಕ್ರಿಯೆಯಾಗಿ ಕಾಂಗ್ರೆಸ್ ಸರ್ಕಾರ ರಾಜಕೀಯ ಅಜೆಂಡವಾಗಿ ಏನ್ ಮಾಡುತ್ತೆ ಅನ್ನುವಂತ ಒಂದು ಕುತೂಹಲ ಇದೆ. ರಾಮ ಮಂದಿರದ ಆ ಚರ್ಚೆ ಏನಿದೆ ಅದನ್ನ ಆ ಮೊನಚನ್ನ ಕಡಿಮೆ ಮಾಡ್ಲಿಕ್ಕೆ ಏನ್ ಮಾಡ್ಬೋದು ಅಂತ ಒಂದು ಕುತೂಹಲ ಇದೆ. ಇನ್ನು ಬಹಳ ಮುಖ್ಯವಾಗಿ ಈ ಬಾರಿಯ ಬಜೆಟ್ ನಲ್ಲಿ ಸರ್ಕಾರದ ಗ್ಯಾರಂಟಿಗಳೇನಿದೆ, ಈ ಗ್ಯಾರಂಟಿಗಳು ಸರ್ಕಾರ ಬಂದ ಮೇಲೆ ಘೋಷಣೆ ಆದಂತ ಗ್ಯಾರಂಟಿಗಳು, ಇದಕ್ಕೆ ಹೇಗೆ ಅನುಮೋದನೆಯನ್ನು ಕೊಡ್ತಾರೆ, ಮತ್ತೆ ಇದಕ್ಕೆ ಆಗಿರ್ತಕ್ಕಂಥ ಖರ್ಚು ವೆಚ್ಚಗಳನ್ನ ಹೇಗೆ ನಿಭಾಯಿಸ್ತಾರೆ, ಮತ್ತೆ ಕ್ರೋಢೀಕರಣ, ಆರ್ಥಿಕ ಕ್ರೋಢೀಕರಣವನ್ನ ಹೇಗೆ ಮಾಡ್ತಾ ಇದೆ ಸರ್ಕಾರ, ಅಥವಾ ಮುಂದಿನ ಆರ್ಥಿಕ ವರ್ಷದಲ್ಲಿ ಈ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿ ಮತ್ತೆ ಬೇರೆ ಬೇರೆ ಯೋಜನೆಗಳನ್ನ, ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡ್ಲಿಕ್ಕೆ ಆದಾಯ ಕ್ರೋಢೀಕರಣ ಹೇಗೆ ಮಾಡುತ್ತೆ ಅನ್ನೋದು ಸಹ ಒಂದು ಕುತೂಹಲದ ವಿಷಯ. ಯಾಕಂದ್ರೆ ಈಗ ಕಾಂಗ್ರೆಸ್ ಮಾಡ್ ಮಾಡ್ತಕ್ಕಂಥ ಯೋಜನೆ ಏನಿದೆ ಗ್ಯಾರಂಟಿಗಳು, ಇದು ಬಿಟ್ಟಿ ಯೋಜನೆ, ಬಿಟ್ಟಿ ಕೊಡೋದು ಅಂತ ಹೇಳಿ ಬಿಜೆಪಿ ಪದೇ ಪದೇ ಟೀಕೆ ಮಾಡ್ತಾ ಇದೆ. ಆದ್ರೆ ಎಲ್ಲರೂ ಸಹ ಈಗ ಲಾಭವನ್ನು ಪಡಿತಾ ಇದ್ದಾರೆ. ಬಸ್ಸಲ್ಲಿ ಉಚಿತವಾಗಿ ಹೋಗ್ತಾ ಇದ್ದಾರೆ, ಅಕ್ಕಿ ಮನೆ ಬರ್ತಾ ಇದೆ, ಮನೆಗೆ ಕರೆಂಟ್ ಫ್ರೀ ಬರ್ತಾ ಇದೆ. ಆ ಇದ್ರ ಜೊತೆಗೆ ಸಹ ಬಿಜೆಪಿ ಇದನ್ನ ಬಿಟ್ಟಿ ಯೋಜನೆಗಳು ಅಂತ ಟೀಕೆ ಮಾಡ್ತಾ ಇದೆ. ಹಾಗಾಗಿ ಈ ಬಿಟ್ಟಿ ಯೋಜನೆಗಳು ಅಲ್ಲ ಅಂತ ಹೇಳಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ, ಈಗ ಏನು ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರಕ್ಕೆ ಪರೋಕ್ಷವಾಗಿ ಏನು ಆದಾಯ ಬಂದಿದೆ, ಅಥವಾ ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ನಾವು ಜನರಿಗೆ ತೆರಿಗೆಯನ್ನ ಹೆಚ್ಚು ಮಾಡದಂತೆ ಅಥವಾ ಬೇರೆ ಸಂಪನ್ಮೂಲದಿಂದ ಆರ್ಥಿಕ ಕ್ರೋಢೀಕರಣವನ್ನ ಮಾಡ್ತೀವಿ ಅನ್ನೋ ರೀತಿನಲ್ಲಿ ಯಾವ ಉತ್ತರವನ್ನ ರಾಜ್ಯ ಸರ್ಕಾರ ಕೊಡುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಇನ್ನೊಂದು ಬಹಳ ಮುಖ್ಯವಾದ ಅಂಶ, ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಜನ ಶಾಸಕರಿದ್ದಾರೆ. ಮತ್ತು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ, ಹಳೆ ಮೈಸೂರು, ಕರಾವಳಿ, ಈ ತರ ಬಯಲುಸೀಮೆ, ಈ ತರ ಬೇರೆ ಬೇರೆ ಭಾಗಗಳಿದಾವೆ.
नहीं बढ़ा, लेकिन केवल आठ महीने।
ಈ ಪ್ರಾದೇಶಿಕವಾಗಿ ಅನುದಾನವನ್ನ ಹೇಗೆ ಸಮರ್ಥವಾಗಿ ರಾಜ್ಯ ಸರ್ಕಾರ ಹಂಚುತ್ತೆ ಈ ಬಜೆಟ್ ಮೂಲಕ ಅನ್ನೋದು ಸಹ ಗಮನಿಸಬೇಕಾದ ವಿಷಯ. ಯಾಕಂದ್ರೆ ಈಗ ಪ್ರಾದೇಶಿಕ ಅಸಮಾನತೆಯ ಕೂಗು ಈಗಾಗಲೇ ಮೇಲೆದ್ದಿದೆ. ಉತ್ತರ ಕರ್ನಾಟಕಕ್ಕೆ ಅನುದಾನ ಸಿಗ್ತಾ ಇಲ್ಲ, ಕೊಡ್ತಾ ಇಲ್ಲ ಅಂತ ಹೇಳಿ ಯತ್ನಾಳ್ ಅವರು ಹಿಂದೆ ಬಿಜೆಪಿ ಇದ್ದಾಗ ಮತ್ತು ಈಗಲೂ ಸಹ ಟೀಕೆ ಮಾಡ್ತಾ ಇದ್ರು, ರಾಜಕೀಯವಾಗಿಯೂ ಟೀಕೆ ಮಾಡ್ತಾ ಇದ್ರು, ಮತ್ತೆ ಆಡಳಿತಾತ್ಮಕ ಸಹ ಆಡಳಿತಾತ್ಮಕವಾಗಿಯೂ ಸಹ ನಮಗೆ ಆದ್ಯತೆ ಸಿಗ್ತಾ ಇಲ್ಲ ಅನ್ನುವಂತ ಟೀಕೆಯನ್ನ ಅವರು ನಿರಂತರವಾಗಿ ಮಾಡ್ತಾ ಇದ್ರು. ಹಾಗಾಗಿ ಈ ಬಜೆಟ್ ನಲ್ಲಿ ಯಾವ ರೀತಿ ಸಮತೋಲನವನ್ನ ಮಾಡ್ತಾರೆ ಅಂತಕ್ಕಂಥ ಅಂಶ ಬಹಳ ಪ್ರಮುಖವಾಗಿದೆ. ಮತ್ತೆ ಈ ಬಾರಿಯ ಬಜೆಟ್ ಜೊತೆಗೇನೆ ವೈಟ್ ಪೇಪರ್ ಏನು ಮಂಡನೆ ಮಾಡ ಮಾಡ್ಲಿಕ್ಕೆ ಯೋಚನೆ ಮಾಡಿದ ಸರ್ಕಾರ ನಿಜವಾಗ್ಲೂ ಮಂಡನೆ ಮಾಡುತ್ತಾ, ಸಿದ್ದರಾಮಯ್ಯ ಅವರು ಮಾಡ್ತಾರ ಅಥವಾ ಈಶ್ವರಪ್ಪನವರು ಟೀಕೆ ಮಾಡ್ತಾರೆ, ಹಾಗೆ ಇವ್ರು ಯಾವತ್ತೂ ವೈಟ್ ಪೇಪರ್ ಮಂಡಿಸಲ್ಲ ಕಣ್ರಿ ಅನ್ನುವಂತ ಮಾತಿದೆಯಲ್ಲ, ಹಂಗಾಗಿ ವೈಟ್ ಪೇಪರ್ ಅನ್ನ ಇವರು ಮಾಡೋದೇ ಇಲ್ವಾ, ಅದು ಸಹ ಒಂದು ಬಹಳ ಕುತೂಹಲದ ಅಂಶ ಆಗಿದೆ. ಆದ್ರೆ ಈ ಬಾರಿಯ ಬಜೆಟ್ ಮೇಲೆ ರಾಜ್ಯದ ಜನ ಬಹಳ ಕಾಯ್ತಾ ಇದ್ದಾರೆ, ಕುತೂಹಲದಿಂದ ನೋಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರ ಹೊಸ ಸರ್ಕಾರದ ಮೊಟ್ಟ ಮೊದಲ ಪೂರ್ಣ ಪ್ರಮಾಣದ ಬಜೆಟ್ ಆಗಿರೋದ್ರಿಂದ ಬಹಳಷ್ಟು ನಿರೀಕ್ಷೆಗಳಿದೆ, ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.